ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ಅನೇಕ ಜನಗಳು ಒಂದಲ್ಲ ಒಂದು ರೀತಿಯಲ್ಲಿ ಸಂಕಟಗಳನ್ನು ಅನುಭವಿಸುವಂಥದ್ದು ಸಹಜವಾಗಿದೆ. ಸಂಕಟಗಳು ಎಂದರೆ ಅಷ್ಟಿಷ್ಟಲ್ಲ, ಅದರಿಂದ ಹೊರಬರೋದು ಕೂಡ ತುಂಬ ಕ್ಲಿಷ್ಟ ಸಂಗತಿ ಆಗಿರುತ್ತೆ. ಕೆಲವೊಬ್ಬರು ದುಶ್ಚಟಗಳಿಗೆ ಬಲಿಯಾಗಿರುವಂಥದ್ದು, ಅನೇಕ ರೀತಿಯಾದ ರೋಗ ರುಜಿನಗಳು, ಆರ್ಥಿಕವಾದಂಥ ತೊಂದರೆಗಳು, ಮಾನಸಿಕವಾಗಿರುವಂಥ ಗೊಂದಲಗಳು, ಇದು ಮಾಡಿದರೆ ಸರಿ ಹೋಗುತ್ತೋ ಅದು ಮಾಡಿದರೆ ಸರಿ ಹೋಗುತ್ತೋ ಎನ್ನುವಂಥ ಅನುಮಾನಗಳು, ಗೊಂದಲಗಳು, ಅನೇಕ ರೀತಿಯಾದ ಕ್ಲಿಷ್ಟ ಸಂಗತಿಗಳನ್ನು ಮನುಷ್ಯ ಇಂದಿನ ದಿನಗಳಲ್ಲಿ ಅನುಭವಿಸುವಂಥದ್ದು ಸಹಜವಾಗಿದೆ. ಅಂತಹ ಕ್ಲಿಷ್ಟ ಸಂಗತಿಗಳಿಗೆ ಬ್ರೇಕ್ ಹಾಕುವುದಕ್ಕೆ ಉತ್ತಮವಾದಂಥ ಸುಲಭವಾದಂಥ ಮಹಾಸುದರ್ಶನ ಮೂಲ ಮಂತ್ರವನ್ನು ಕೇಳಿದರೂ ಕೂಡ ಆಯಿತು. ಬಾಯಲ್ಲಿ ಏಳುವಂಥವರು ದಿನಕ್ಕೆ 3 ಬಾರಿ ಹೇಳಿದರೆ ಸಾಕು, 3 ಸಲ ಕೇಳುವುದರಿಂದ ಶ್ರವಣ ಭಕ್ತಿ ಹೆಚ್ಚಾಗುತ್ತೆ. ಕೇಳುವಂಥವರು ಕನಿಷ್ಠ ಪಕ್ಷ ಅರ್ಧ ಗಂಟೆಯಾದರೂ ಈ ಶ್ಲೋಕವನ್ನು, ಈ ಮೂಲ ಮಂತ್ರವನ್ನು ಕೇಳುವಂಥದ್ದು ರೂಢಿ ಮಾಡ್ಕೋಬೇಕು. ಕೇಳಬೇಕಂದ್ರೆ ಹಾಕಿ ನೀವು ಕೂತ್ಕೊಳ್ಳುವಂಥದ್ದು ಅಲ್ಲ, ಆ ಆಡಿಯೋ ನೀವು ಮನೆಯಲ್ಲಿ ಹಾಕಿ ನಿಮ್ಮ ಮಿಕ್ಕ ಎಲ್ಲ ಕೆಲಸಗಳನ್ನು ನೀವು ಮಾಡ್ತಾ ಹೋಗ್ಬೋದು. ಅಲ್ಲೇ ಕೂತ್ಕೋಬೇಕು ಅಂತ ಏನೂ ಇಲ್ಲ. ಎಂಥ ರೀತಿಯಾದ ರೋಗಗಳಿದ್ದರೂ ಕೂಡ ನಿಮಗೆ ಸಂಪೂರ್ಣವಾಗಿ ಗುಣಮುಖ ಮಾಡಿಕೊಡುತ್ತೆ. ನಾನು ಈ ವಿಡಿಯೋ ತುಂಬ ದಿನಗಳ ಹಿಂದೆ ಮಾಡಿದ್ದೀನಿ, ಒಂದು ಯೂಟ್ಯೂಬಲ್ಲಿ ನನ್ನ ಇದೆ, ಅದು 2.5 ಗಂಟೆಗಳ ಕಾಲ ಸಮಯ ಇದೆ ಅದು. ಅದರ ಲಿಂಕ್ ಕೂಡ ನಿಮಗೆ ಕೆಳಭಾಗದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಮೇಲ್ಭಾಗದಲ್ಲಿ ಐಕಾನ್ ನಿಮಗೆ ಅಲ್ಲಿ ಕೂಡ ಸಿಗುತ್ತೆ, ಅದನ್ನು ನೋಡಿ ಕ್ಲಿಕ್ ಮಾಡಿಕೊಳ್ಳಿ. ಈ ಆಡಿಯೋ ನಿಮ್ಮ ಮನೆಯಲ್ಲಿ ಕನಿಷ್ಠ ಪಕ್ಷ ಅರ್ಧ ಗಂಟೆಯಾದರೂ ನೀವು ಹಾಕಲೇಬೇಕು.
ಕೇಳುವಂಥದ್ದು ಬಹಳ ಮುಖ್ಯ. ಮನೆಯಲ್ಲಿ ವೈಬ್ರೇಷನ್ ಅಷ್ಟೊಂದು ರೀತಿಯಾಗಿ ಸುಧಾರಣೆ ಆಗುತ್ತೆ. ಆಗಲೇ ನಾನು ಹೇಳಿದೆ, ದುಶ್ಚಟಗಳಿಂದ ಮುಕ್ತಿ ಸಿಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ರೋಗ ರುಜಿನಗಳು ಕಮ್ಮಿ ಆಗುತ್ತೆ, ಮಾನಸಿಕವಾಗಿ ಇರುವಂಥ ಗೊಂದಲಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ, ಕಷ್ಟ ಕಾರ್ಪಣ್ಯಗಳು ದೂರ ಆಗುತ್ತೆ. ಇನ್ನೇನು ಬೇಕು ನಿಮಗೆ? ಇಷ್ಟೇ ತಾನೇ ಬೇಕಾಗಿರುವಂಥದ್ದು. ಸುಖ, ನೆಮ್ಮದಿ, ಸಂತೃಪ್ತಿ ಎಲ್ಲವೂ ಕೂಡ ನಿಮ್ಮ ಮನೆಯಲ್ಲಿ ನೆಲೆಸುತ್ತೆ. ಈ ಕೋವಿಡ್ ಟೈಮಲ್ಲಿ ಈ ವಿಡಿಯೋನ ತುಂಬ ಜನಕ್ಕೂ ನಾನು ಹಂಚಿದ್ದೀನಿ. ಅದರ ಎಲ್ಲ ಫಲಾನುಭವಿಗಳು ಅನುಭವಿಸಿ ಉತ್ತಮವಾದ ಫಲಿತಾಂಶ ಅಂಥೇಳಿ ಹೇಳಿರುವಂಥದ್ದು. ಹಿಂದೆ ಅದರಿಂದ ಲಾಭ ಪಡೆದಂಥ ಒಬ್ಬ ವ್ಯಕ್ತಿ ನನಗೆ ಕರೆ ಮಾಡಿ ಹೇಳಿದರು, ಇದರ ವಿಡಿಯೋ ಬಗ್ಗೆ ಇನ್ನೊಂದು ಸ್ವಲ್ಪ ಹೆಚ್ಚಿನ ರೀತಿ ಮಾಹಿತಿ ಕೊಡಿ, ಎಲ್ಲರೂ ಕೂಡ ಅನುಕೂಲವಾಗಲಿ. ಕೋವಿಡ್ ಟೈಮಲ್ಲಿ ನಾನು ಅನೇಕ ರೀತಿಯ ಸಂಕಟಗಳನ್ನು ಅನುಭವಿಸಿದೆ. ಈ ವಿಡಿಯೋ ನೋಡಿದ ನಂತರ ನನಗೆ ತುಂಬ ಸಂತೋಷ ಆಯಿತು, ಖುಷಿ ಆಯಿತು. ಇಂದಿನ ದಿನಗಳಲ್ಲಿ ಸಂತೋಷಕ್ಕೆ ಕಾರಣ ಅದೇ ಸುದರ್ಶನ ಮೂಲ ಮಂತ್ರ ಅಂತ ಹೇಳಿದರು. ಅದಕ್ಕಾಗಿ ಇವತ್ತು ಈ ವಿಡಿಯೋ ಮಾಡಬೇಕಂತೇಳಿ ನನಗನ್ನಿಸ್ತು. ಅದರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಕೂಡ ಅದನ್ನು ಹಾಕಿ ಕೇಳಿ, ಸಾಧ್ಯ ಆದರೆ ಪಠನೆ ಮಾಡಿ, ಅದು ಹೇಗೆ ಅಂತ ತೋರಿಸ್ತೀನಿ. ಒಮ್ಮೆ ಅದನ್ನು ಆಡಿಯೋ ಕೂಡ ಕೇಳಿ, ಇದನ್ನು ಕೂಡ ಒಂದು ಸ್ವಲ್ಪ ಕೇಳಿ. ಆ ಲಿರಿಕ್ಸ್ ಕೂಡ ಹಾಗೆ ಕೆಳಭಾಗದಲ್ಲಿ ಬರ್ತಾ ಇರುತ್ತೆ. ಚಿಕ್ಕದಾಗಿರುವಂಥದ್ದು, ಚೊಕ್ಕವಾಗಿರ್ತಕ್ಕಂಥದ್ದು, ಕಷ್ಟ ಇಲ್ಲ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಇಬ್ಬರು ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ಆಮೇಲೆ ಹಾಗೆ ನೋಡ್ತಾ ನೋಡ್ತಾ ಇದ್ದಾಗ ನನಗೆ Hamsa Yoga Trust, Hamsa Yoga Foundation ಇದು ನೋಡಿದೆ. ಅದರಲ್ಲಿ ಮುದ್ರಾ ಇದ್ರ ಯೋಗ ಇದ್ರದ್ದೆಲ್ಲನೂ ಇನ್ಫಾರ್ಮೇಷನ್ ಎಲ್ಲ ಸಿಗ್ತಾ ಹೋಯಿತು. ಟ್ರೈನಿಂಗ್ ಇದೆ ಅಂತ ಹೇಳಿದ್ರು. ಆ ಟ್ರೈನಿಂಗಿಗೆ ಬಂದಿದ್ದೀನಿ. ಅದಕ್ಕೋಸ್ಕರ ನಾನು ಮೈಂಡ್ ರಿಲೀಫ್ ಮಾಡ್ಕೊಬೇಕು ಮತ್ತು ಸೊಸೈಟಿಗೆ ಏನಾದರೂ ಮಾಡಲಿಕ್ಕೆ ನನ್ನಿಂದ ಅವಕಾಶ ಆಗೋದಾದರೆ ಅದನ್ನು ಮಾಡೋಣ ಅನ್ನೋದು ನನ್ನ ಇಂಟೆನ್ಷನ್ ಇದೆ. ಮತ್ತು ಸೊಸೈಟಿಗೆ ಮಾಡೋದಕ್ಕೆ ಮುಂಚೆ ನಮ್ಮ ಫ್ಯಾಮ್ಲಿನಲ್ಲಿ ಮಾಡಿದ್ರೆ ಅದು ನಾವು ಒಂದೊಂದು ಫ್ಯಾಮ್ಲಿಗೆ ಹಾಗೆ ಮಾಡ್ಕೊಂಡು ಹೋಗ್ತಾ ಇದ್ದರೆ ಅದು ನ್ಯಾಚುರಲಾಗಿ ಒಂದು ಸೊಸೈಟಿಗೆ ಆಗುತ್ತೆ ಅಂತ ನನ್ನ ಇದು ಆ್ಯಸ್ ಎ ಟೀಚರ್ ನನ್ನ ಅದು ಅನುಭವ. ಅದರಿಂದ ಈಗ ಕೆಲವೊಂದು ಮುದ್ರೆಗಳನ್ನು ಮಾಡ್ತಾ ಮಾಡ್ತಾ ಇದ್ದೀನಿ ನಾನು. ಆಗಲೇ ಈಗ 2 ಮಂತ್ಸಿಂದ ಹಂಸ ಯೋಗ ಫೌಂಡೇಶನ್ದು ಟ್ರೈ ಮಾಡ್ತಾ ಇದ್ದೀನಿ. ಈಗ ಧರ್ಮಚಕ್ರ ಯೋಗ ಅನ್ನೋದು ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಆಮೇಲೆ ಇದು ಹಾಕಿನಿ ಮುದ್ರಾ ಅದೆಲ್ಲನೂ ಈಗ ನಾನು ಟ್ರೈ ಮಾಡ್ತಾಯಿದ್ದೀನಿ. ಈಗ ಒಂದು 2 ಮಂತ್ಸಿಂದ ಮಾಡ್ತಾಯಿದ್ದೀನಿ. ಸ್ವಲ್ಪ ರಿಲ್ಯಾಕ್ಸ್ ಅನಿಸಿದೆ ನನಗೆ, ಮೈಂಡ್ ರಿಲ್ಯಾಕ್ಸ್ ಆಗಿದೆ. ಅದರೊಳಗೆ ನಾನು ನನ್ನ ಫಸ್ಟು ನಮ್ಮ ಮೈಂಡ್ ಹೆಲ್ತನ್ನ ಸರಿ ಮಾಡಿಕೊಂಡ್ರೆ ಸೊಸೈಟಿದು ಮಾಡ್ಬೋದು, ಎಲ್ಲ ಮಾಡ್ಬೋದು ಅಂತ ನನ್ನ ಅನಿಸಿಕೆ. Thank you.
ಬನ್ನಿ, ಈಗ ಹೇಳ್ತೀನಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೇ ಪರಕರ್ಮ ಮಂತ್ರತಂತ್ರಯಂತ್ರ ಔಷಧ ವಿಷ ಆಭಿಚಾರ ಅಸ್ತ್ರಶಸ್ತ್ರಾಣಿ ಸಂಹಾರ ಸಂಹಾರ ಆಯುರ್ವರ್ಧಯ ಮೃತ್ಯುರ್ಮೋಚಯ ಮೋಚಯ ಶತ್ರುರ್ನಾಶಯ ನಾಶಯ. ಓಂ ನಮೋ ಭಗವತೆ ಸುದರ್ಶನಾಯ. ಓಂ ಪ್ರೌಂ ಹ್ರೀಂ ಹ್ರಂ ದೀಪ್ತ್ರೆ ಜ್ವಾಲಾಪರೀತಾಯ ಸರ್ವದಿಕ್ಷೋಭಣಕರಾಯ ಉಂ ಪಟ್ ಪರಬ್ರಹ್ಮಣೇ ಪರಂ ಜ್ಯೋತಿಷೇ ಸ್ವಾಹ. ಓಂ ನಮೋ ಭಗವತೆ ಸುದರ್ಶನಾಯ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ಮಹಾಚಕ್ರಾಯ ಮಹಾಜ್ವಾಲಾಯ ಸರ್ವರೋಗಪ್ರಶಮನಾಯ ಕರ್ಮಬಂಧವಿಮೋಚನಾಯ ಪಾದಾದಿಮಸ್ತ್ಯಪರ್ಯಂತಂ ವಾತಜನಿತರೋಗನ್ ಪಿತ್ತಜನಿತರೋಗನ್ ಶ್ಲೇಷ್ಮಜನಿತರೋಗನ್ ಧಾತು ಸಂಗಲಿದ್ಘೋದ್ಭವ ನಾನಾವಿಕಾರರೋಗನ್ ನಾಶಯ ನಾಶಯ ಪ್ರಶಮಯ ಪ್ರಶಮಯ ಆರೋಗ್ಯಂ ದೇಹಿ ದೇಹಿ. ಓಂ ಸಹಸ್ರಾರ ಉಂ ಫಟ್ ಸ್ವಾಹ. ಈ ರೀತಿ 3 ಬಾರಿ ಹೇಳಿದರೆ ಸಾಕು. ಬೆಳಗಿನ ಜಾವ ಬೇಕಾದರೂ ಹೇಳಿ, ಸಂಧ್ಯಾಕಾಲದಲ್ಲಿ ಬೇಕಾದರೂ ಹೇಳಿ. ಒಟ್ಟಿನಲ್ಲಿ ಇದನ್ನು ಹೇಳುವಾಗ ಸ್ನಾನಾದಿಗಳನ್ನು ಮುಗಿಸಿ ದೇವರ ಕೋಣೆಯ ಮುಂದೆ ಕೂತು ದೇವರ ಚಿತ್ರದ ಫೋಟೋದ ಮುಂಭಾಗದಲ್ಲಿ ನಿಂತು, ಇಲ್ಲದಿದ್ದರೆ ಕೂತು ನೀವು ಇದನ್ನು ಹೇಳುವಂಥದ್ದು ರೂಢಿ ಮಾಡಿಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಈ ಮಂತ್ರವನ್ನು ಪಠನೆ ಮಾಡುವಂಥವರು ಅಂಜಲಿ ಮುದ್ರೆ ಆಗಲಿ, ಇಲ್ಲದಿದ್ದರೆ ಈ ಭೈರವ ಮುದ್ರೆಯ ಜೊತೆಯಲ್ಲಿ ನೀವು ಈ ಮಂತ್ರವನ್ನು ಹೇಳಿಕೊಳ್ಳಬಹುದು. ಎರಡರಲ್ಲಿ ಯಾವುದಾದ್ರೂ ಮಾಡಿ, ತೊಂದರೆ ಏನೂ ಇಲ್ಲ. ಆಗಲೇ ನಾನು ಹೇಳಿದೆ, ಆಡಿಯೋ ಲಿಂಕ್ ಕ್ಲಿಕ್ ಮಾಡಿಕೊಂಡು ದಿನ ಹಾಕಿ ಕೇಳಿ. ಅದರ ತನ್ನಷ್ಟಿಗೆ ತಾನೇ ನೀವು ಪಕ್ಕದಲ್ಲಿ ಕೂತ್ಕೋಬೇಕಂತ ಇಲ್ಲ, ನಾನು ಆಗಲೇ ಹೇಳಿದೆ. ಆ ರೀತಿ ಮಾಡ್ತಾ ಹೋಗಿ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಇದು ಸುಲಭವಾದಂಥ ಮುಕ್ತಿ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಸುಖ ಸಮೃದ್ಧಿಗಳನ್ನು ಹೆಚ್ಚಿಸುತ್ತೆ, ಶತ್ರುಗಳ ಬಾಧೆ ನಿವಾರಣೆ ಮಾಡುತ್ತೆ. ನೋಡಿ, ವಾತಜನಿತ ರೋಗನ್, ಪಿತ್ತಜನಿತ ರೋಗನ್, ಶ್ಲೇಷ್ಮಜನಿತ ರೋಗನ್ ಅಂದರೆ ನಮ್ಮ ದೇಹದಲ್ಲಿ ಮೂರು ರೀತಿಯಾದ ದೋಷಗಳು. ಈ ಮೂರು ರೀತಿಯಾದ ದೋಷಗಳು ದೂರ ಆದಾಗ ಆರೋಗ್ಯ ತನ್ನಷ್ಟಕ್ಕೆ ತಾನೇ ನಿಮಗೆ ಹಿಂಬಾಲಿಸಿ ಬರುತ್ತೆ. ವಾತಜನಿತ ರೋಗನ್, ಪಿತ್ತಜನಿತ ರೋಗನ್, ಶ್ಲೇಷ್ಮಜನಿತ ರೋಗನ್, ಧಾತು ಸಂಗಲಿದ್ಭೋದ್ಭವ ನಾನಾವಿಕಾರ ರೋಗನ್ ನಾಶಯ ನಾಶಯ ಪ್ರಶಮಯ ಪ್ರಶಮಯ ಆರೋಗ್ಯಂ ದೇಹಿ ದೇಹಿ ಅಂತ ಕೇಳುವಂಥದ್ದು. ನೋಡಿ, ಆರೋಗ್ಯವನ್ನು ಕೊಡಿ, ದೇಹಿ ದೇಹಿ ಅಂತ ಕೇಳುವಂಥದ್ದು. ಓಂ ಶ್ರೀಂ ಹ್ರೀಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪೀಜನ ವಲ್ಲಭಾಯ ಪರಾಯ ಪರಮಪುರುಷಾಯ. ನೋಡಿ, ಆ ವಿಷ್ಣು ಭಗವಂತನನ್ನು ನಾವು ಮೊರೆ ಹೋದಾಗ ಎಲ್ಲವೂ ಕೂಡ ನಮಗೆ ಆಗುವಂಥದ್ದು. ಶತ್ರುಗಳ ಬಾಧೆ ಇಲ್ಲ, ರೋಗ ರುಜಿನೆಯ ಬಾಧೆ ಇಲ್ಲ, ಮಂತ್ರ ಯಂತ್ರ ತಂತ್ರಗಳ ಕಾಟ ಇಲ್ಲ. ಇನ್ನೇನು ಬೇಕು ನಮಗೆ? ಇದು ಒಂದು ಅದ್ಭುತವಾದಂಥ, ಇದನ್ನು ಹೇಳ್ತಾ ಬಂದರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಅದೇ ರೀತಿ ನಿಮ್ಮ ಮನೆಯಲ್ಲಿ ಸಾತ್ವಿಕವಾದ ವಾತಾವರಣ, ಪಾಸಿಟಿವ್ನೆಸ್ ನಿಮ್ಮ ಮನೆಯಲ್ಲಿ ಸುತ್ತಾಡ್ತಾ ಇರುತ್ತೆ. ಪಾಸಿಟಿವ್ ಯಾವಾಗ ಸುತ್ತಾಡುತ್ತೆ? ನೀವು ಸುಖಿ ಆದಿರಿ, ಆರ್ಥಿಕವಾಗಿ ಬೆಳೀತೀರಿ, ನೆಮ್ಮದಿಯಾಗಿರ್ತೀರಿ. ಮತ್ತೆ ಮತ್ತೆ ಹೇಳ್ತೀನಿ, ಬೇಕಂತ ಕೂಡ ನಾನು ಹೇಳುವಂಥದ್ದು. ಈಗ ಒಂದು ಸಲ ಹೇಳಿದರೆ ಸಾಕಾಗಲ್ಲ, ಅದನ್ನು ರಿಪೀಟ್ ರಿಪೀಟ್ ಹೇಳಿದಾಗ ನಿಮ್ಮ ಕಿವಿಗೆ ಶ್ರವಣ ಒಳಭಾಗಕ್ಕೆ ಹೋಗುತ್ತೆ. ಕಲಿಯುಗದಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥದ್ದು ಶ್ರವಣ ಭಕ್ತಿ. ಶ್ರವಣ ಮಾಡಿ ಅದನ್ನು ಮನಸ್ಸಿನಲ್ಲಿ ಶ್ರವಣ ಮನನ ನಿಧಿಧ್ಯಾಸ. ಶ್ರವಣ ಅಂದರೆ ಕೇಳುವಂಥದ್ದು, ಮನನ ಅದನ್ನೇ ರಿಪೀಟ್ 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 ಕೇಳುವುದರಿಂದ ಮನಸ್ಸಿನಲ್ಲಿ ನೆಲೆಸಿರುವಂಥದ್ದು. ನಿಧಿಧ್ಯಾಸ ಅದನ್ನು ನೆನಪಿಟ್ಟಾಗ ಆವಾಗ ನಮಗೆ ತುಟಿ ಬಿಚ್ಚದೆ ನಾವು ಮಂತ್ರಗಳನ್ನು ಪಠನೆ ಮಾಡಬಹುದು. ಬಾಯಿ ಬಿಟ್ಟು ಹೇಳಿದಾಗ ಒಂದು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತೆ. ತುಟಿಗಳು ಕೇಳದೆ ತುಟಿಗಳನ್ನು ಹಾಡಿಸುತ್ತ ಮಾಡುವುದರಿಂದ ಅರ್ಧ ಭಾಗ, ಮೌನವಾಗಿ ಹೇಳುವಂಥದ್ದು ಪೂರ್ತಿ ಲಾಭಾಂಶ. ಮೊದಮೊದಲು ಮೌನವಾಗಿ ಹೇಳುವುದು ಕಷ್ಟ ಆಗುತ್ತೆ, ಜೋರಾಗಿ ಹೇಳುವಂಥದ್ದು ರೂಢಿ ಮಾಡಿಕೊಳ್ಳಿ. ಹಾಗೆ ಮನೆಯಲ್ಲಿ ಹಾಕಿ ಕೇಳುವುದು ಮಾತ್ರ ಮರಿಬೇಡಿ.
ಇಷ್ಟು ಮಾಡ್ತೀರಲ್ವ? ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.